ಅವ್ ನಾಯಿ ಕಡ್ದತ್ತ ನಮಗ. ಹಂಗ್ಯಾಕ್ ಮಾಡಕತ್ತಾನವ?
ಲೇ ತಮ್ಮ, ನೀನು ಕೊಟ್ಟಿರೋದು ಹಾಸ್ಪಿಟಲ್.
ಹುಚ್ಚ ನಾಯಿ ಕಡ್ದಿರ್ಬೇಕು ಅವಾಗ.
ಲೇ ತಮ್ಮ, ನೀನೇನ್ ರೌಡಿ ಬಂದಂಗ ಬರ್ತೀಯ?
ವೆರೈಟಿ ವೆರೈಟಿ ಇರ್ಬೇಕು ಒಂದು. ಎಲ್ಲೆಲ್ಲಿ ಏನಿಟ್ಟ ನಾ ಮಗ ನೋಡವನ.
ಹೊಲಿತೇನೆ ನಾನು ಜಂಪರ, ಜಂಪರ್ ಹೊಲಿಯಾಕ ಬಾರಿ ಸೂಪರ. ಹೊಲಿತೇನೆ ನಾನು ಜಂಪರ, ಜಂಪರ್ ಹೊಲಿಯಾಕ ಬಾರಿ ಸೂಪರ. ಎಂತೆಂತ ಹುಡುಗರಿಗೆ ಹೊಲದ ಕೊಟ್ಟಾನೆ, ಎಂತೆಂತ ಹುಡುಗರಿಗೆ ಹೊಲದ ಕೊಟ್ಟಾನೆ. ನಾ ಕೊಟ್ಟ ಜೋಡಿ ಒಳಗ ಜಾಲಿ ಮಾಡ್ಯಾರ. ಹೊಲಿತೇನೆ ನಾನು ಜಂಪರ, ಜಂಪರ್ ಹೊಲಿಯಾಕ ಬಾರಿ ಸೂಪರ. ಚಂದ್ರ ಚಂದ್ರಕಾಂತ್ ಕುಂತ ಮಾಡದ ಇಲ್ಲ, ಏನಾದ್ರ ನಿಂತ ಮಾಡದ.
ಬರೀ ನಿಂತ ಮಾಡ್ತಾನವ. ನನಗ್ ಗೊತ್ತೈತಿ ಒಂದು.
ಟೇಲರ್ ಕೆಲ್ಸ ರೀ, ಟೇಲರ್ ಕೆಲ್ಸ ಅಲ್ರಿ. ಈ ಕೆಲ್ಸದ ಸಲುವಾಗಿ ನನಗೆ ಸಾಕು ಸಾಕಾಗಿ ಹೋಗೈತಿ ಅಂತಾನೆ. ಮನ್ಯಾಗಿಂದ ಬಸ್ ಸ್ಟ್ಯಾಂಡ್ ಬರೋದು ಒಂದ ತಡ. ಕೆರಳಿ ನಿಂಗವ್ವ ಲೋ ಚಂದ್ರ್ಯಾ, ನನ್ನ ಮೊಮ್ಮಗನ್ ಒಂದ್ ದೂರ ಚಡ್ಡಿ ಹೊಲಿಗೆ ಬಿಚ್ಚತ್ ಹಿಡಿದು ಕೊಡು ಬಾ ಅಂತಾಳ. ಇಲ್ಲಿ ನಾವು ಗಂಗವ್ವ ಲೋ ಚಂದ್ರ್ಯಾ, ನಿಮ್ಮ ಮಾವನ್ ಚಣ್ಣ ಒಂದ್ ಚೂರ ಹೊಲಿಗೆ ಬಿಚ್ಚತಿ ಹೊಲಿಗೆ ಹಿಡಿದು ಕೊಡಪ್ಪ ಅಂತಾಳ. ಅಲ್ಲ, ನನ್ನೇನ ಅರಿಬಿ ಹೊಲಿ, ಹಳೆ ಅರಿಬಿ ಹೊಲಿ ಅವನ್ ಮಾಡ್ಯಾರನ? ಇನ್ನ ರಚಿತಾ ರಾಮ್ ಫೋನ್ ಮಾಡ್ತಾಳ. ಚಂದ್ರು ಚಂದ್ರು ಮಾವ, ನಂದು ಲಂಗ ದವಣಿ ಹೊಲಿಗೆ ಬಿಚ್ಚತ್ ಹೊಲದ್ ಕೊಡ ಅಂತಾಳ. ಇನ್ನ ನಮ್ಮ ದೋಸ್ತ ಜಾನಿ ಸಿನ್ಸ ಮೊನ್ನೆ ಫೋನ್ ಮಾಡಿದ್ರಿ ಅವ, ಲೇ ಚಂದ್ರ್ಯಾ, ನಾನು ಬಂದು ಕೊಡಕ ಒಂದ ಬುಡ್ಡಿ ಚೀಲ ಹೊಲ್ದ್ ಕೊಡ ಅಂತಂದ್ ಹೇಳ್ಯಾನ. ಮುಂಚೆ ಬುಟ್ಟದ ಬಿಟ್ಟ ಅವಾಗ ಒಂದ್ ಬುಡ್ಡಿ ಚೀಲ ಹೊಲ್ದ್ ಕೊಡ್ಬೇಕ. ಸಿಟ್ ಹತ್ತಿ ಎಲ್ಲಾರ ಅವನ್ ಬಂದೂಕಿಲ್ಲ ನನ್ನ ಸೂಟ್ ಮಾಡಿದ್ರ ಕಷ್ಟ ಐತಪ್ಪ.
ನೀರ್ ಹಾಕೊಂಡ್ ಬಾಯ ಬಿಕ್ಕಾಕತ್ತ ನೀರ್ ಹಾಕ.
ತಂದಿ ಮಕ್ಳು ಮೀ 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 ಮಂದಿ ಮಕ್ಳು ಇಲ್ಲೇ ನಿಂತೀರಿ. ಮಾಡ್ತಾನೆಪ್ಪ ಇಬ್ಬರಿಗ ನಮಸ್ಕಾರ.
ಯಪ್ಪ, ಅಂದ್ರ ನಾವ್ ಮಂದಿಗೆ ಹುಟ್ಟಿವೇನು?
ಹೇಳ್ತೈತಿ.
ಅವನು ನಾ ಮಗ ಮಂದಿ ಮಕ್ಕಳ ಅಂತ ಕೇಳವನ.
ಯಾಕಲೇ ಚಂದ್ರಿ? ಅಲ್ಲವಾ ತಂಗಿ?
ಆ?
ಬಂತ್ ನೋಡು ಇದು ನೆನಸ್ತಾರ ಭಯಾಗ ರಾಜಗಳು ಸಣ್ಣಿಂಗಪ್ಪರ್ ಬಂದ್ ನಿಂತಂಗೆ ಅದಿ ನೋಡು. ಅಲ್ಲಲೇ ಚಂದ್ರಿ, ತಂದೆ ಮಕ್ಕಳಂದೆ ಏನು ಹಂದಿ ಮಕ್ಕಳಂದೆ?
ಯಪ್ಪ, ನನಗೆ ಈಗ ಗೊತ್ತಾತ. ಅವ ತಂದೆ ಮುಖ ಅಂದಾರ ನಿನ್ನವನ, ನನಗ ಗೊತ್ತಾಗಿಲ್ಲ ಅದು.
ಅದಾನ ಮಾವ. ಅಲ್ಲ ಮಾಲ, ನಿನಗೆ ನನ್ನ ಕಂಡ್ರ ಅಷ್ಟು ಉಕ್ಕಿ ಹರಿತೈತೇನ?
ಏನ? ಏನದು ಉಕ್ಕಿ ಹರಿಯೋದು?
ಅದ ಹುಡುಗಿ ಪ್ರೀತಿ.
ವಾಂತಿಗತಿ.
ಆಯ್ತಲೇ ಅಪ್ಪ ಚಂದ್ರ್ಯ, ನೀವು ನಿಮ್ ಪ್ರೀತಿ ಬಗ್ಗೆ ಮಾತಾಡ್ಕೊಂತ ಬರ್ರಿ. ಅಲ್ಲಲ್ಲಿ ಮೊನ್ನೆ ನನ್ನ ಮಗಳಿಗೆ ಒಂದ್ ಲಂಗ, ನನಗೊಂದು ಒಳಚಡ್ಡಿ ಹೊಲ್ಕಂಬ ಅಂತ ಅರ್ಧ ಮೀಟರ್ ಅರ್ಬಿ ಕೊಟ್ಟಿದ್ನಲ್ಪ ಮಗನ, ಹೊಲ್ಕೊಂಬಂದಲ್ಲಿ.
ಹೊಗಲೆ ಮಾವ, ಕೊಡದ ಅರ್ಧ ಮೀಟರ್ ಅರ್ಬಿ ಕೊಟ್ಟಿಯಪ್ಪ. ಅದ್ರಾಗ ಹಾನಿ ಅಂತ ಈಕಿಗೊಂದ್ ಲಂಗ, ಈ ಮಗ್ಗೊಂದ್ ಚಡ್ಡಿ ಅಂತ. ಹೊಗಲೆ ಮಾವ.
ಮಾಮ, ಸಿಟ್ಟಿ ಯಾಕ ಮಾಮ, ಬಂಗಾರದಂಗ ನಾ ಇರುವಾಗ?
ಹೌದಲೇ ಅಪ್ಪ ಚಂದ್ರಿ, ನಿಮ್ಮವ್ವ ಸಾಯ ಹೊತ್ನ್ಯಾಗ ಹೇಳೇ ಸತ್ಲಪ್ಪ, ನನ್ನ ಮಗನ್ನ ಒಟ್ಟು ನೋಡ್ಕೊಂತ ಇರ್ರಿ, ಅವನ್ನ ಅವಾಗ ನಿನ್ನ ಮಗಳು ಕೊಟ್ಟು ಕಟ್ಟಿ ಕಲ್ ಕಟ್ಟಿ ಒಂದಿಸ್ಗೆ ಅಂತ ಏ ಕೈ ಮೇಲೆ ಕೈ ಹಾಕಿ ಸತ್ಲಪ್ಪ.
ಡ್ಯಾಡಿ,
ಏನು?
ಡ್ಯಾಡಿ, ಡ್ಯಾಡಿ, ಈ ದುರ್ಘಟನೆ ಇವನ ಮುಂದೆ ಹೇಳಬೇಡ ಡ್ಯಾಡಿ.
ಏಯ್ ಮಂಗೇನ ಮಗನ, ಈ ಕತ್ರಿ ಟೇಪು ಹಿಡ್ಕೊಂಡು ಎಲ್ಲಿಗೆ ಹೋಗಿದ್ದಪ್ಪ ಮಗನ?
ಯಪ್ಪ, ಮಾಮ ನಂದು ಇಟ್ಟೈತಿ ಇಟ್ಟಿಲ್ಲ ಅಂತ ತಿಳ್ಕೊಳಕ್ ಬಂದಿರ್ಬೇಕಪ್ಪ.
ಏನು ಬೇ ಈ ಮಗ ನಿಂದ ತಿಳಿಯದು?
ಯೋ ಮಾಪಿನೋ ನಿನ್ನವನ ಮಾಪಿನ.
ನೋಡ ಮಾಲ, ನಿಂದ ಎಷ್ಟ್ ಉದ್ದೈತಿ.